ನಿಮ್ ಮನುಷ್ಯರ ಮಗ ಇದಿಲ್ಲ, ಆಯ್ಕೆಲ್ಲ ಬಿಟ್ಟು ಆಧಾರ್ ಕಾರ್ಡ್ ಮ್ಯಾಗ ಕಾಲಿಟ್ಟಾಳ. ಏನ ನಿಮ್ಮ ಮನೆ ಹೆಂಡತಿ ಮಕ್ಕಳು ಅದಾರ ನನಗ ಗತಿ ಬಡ್ದಿ ಯಾವನಾರ ಕಾದೇಕರ ಹ್ಯಾಚ್ ದೇಕ್ ತಾಯಿ. ಏ ಅಲ್ಲಿ ನೋಡ ಬರೀ ನಿಮಗೆ ಹೆಣ್ಮಕ್ಳ ಪಗಾರ ಕೊಟ್ಟರು ಹ್ಯಾಚ್
ಸೊ ನಿಮ್ಮ ಮುಂದೆ ಕಣ್ಣು ಮುಂದೆ ಖಂಡಿತವಾಗಿಯೂ ಕೂಡ ಬರ್ತಾರೆ ಅಂತ ಹೇಳ್ತಾ, ಓಕೆ ರೆಡಿ ಸ್ಟಾರ್ಟ್. ಸಿ ಕಾಮಿಡಿ ನೋಡಿ ಎಂಜಾಯ್ ಮಾಡಿ. ಓಕೆ, ಒಂದು.
ಇಡೀ ಜಗತ್ತಿನ ಬಗ್ಗೆ ವಿಚಾರ ಮಾಡೋದು ಅಟ್ಟ ನಮಗ್ ಬೇಕ. ಸಪೋರ್ಟ್ ಅದ್ರಲ್ಲಪ್ಪ ಅಟ್ರು. ನೀವು ಸಂಬಂಧಿಕರ ಹೌದಲ್ಲ? ಹಂಗಾರ ಕರೆಂಟ್ ಇಡಿ ಹಂಗಾರ ಅದ
ಹಲ್ ಹಲ್.
ನಮ್ಮ ಮಾವ ಮಾವ
ಏ ಎತ್ತು ಬಿಡ ಅವನಿಗೆ.
ಎತ್ತಲ್ ಬರೀ ನಮ್ಮ ಕೈ
ಏ ಏನೋ ಉದ್ರೈತ್ ನೋಡು,
ನಮ್ಮದ್ ಮುಗಿರುವ ಏನಾರ ಅಟ್ರು ಸಪೋರ್ಟ್ ಇದ್ರಲ್ಲಪ್ಪ ಕಾಕ ಕೊಡ್ರಿ. ಒಟ್ಟ ಗಂಡ ಮಕ್ಳು ಹಾ
ಸಿಕ್ಕಾಕೊಂಡೈತ್ ನೋಡು. ಏ ಬಿಡಿಸು ಕಣೆ.
ಆಕೆ ಎಲ್ಲ ಬಿಟ್ಟು ನನ್ ಸಿಕ್ಕೋದಿಲ್ಲ, ಅದಕ್ಕೆ ಯಾಕೆ ಬೇಕಾಗಿತ್ತು ಮಾವ? ಸಪೋರ್ಟ್ ಇದ್ರಲ್ಲಪ್ಪ ಅಟ್ರು. ಒಳ್ಳೆ ಗಂಡ ಮಕ್ಳು ಜಾಡ್ಸುದು ಹಾಸುದು ಒತ್ತುದು ಸ್ಟಾರ್ಟ್.
ಹಾ ಚಾಲು.
ಆರಾಮದಲ್ಲ ಕಾಕ? ಯಾವ ಮುಚ್ಚರು ಯಪ್ಪ ಜೆಸಿ ಬೈತು ನಿಮ್ ಊರಾಗ ಎಲ್ಲಾ ಬಿಟ್ಟಿದ್ರ ಮ್ಯಾಗ ಯಾಕೋ ಮಾವ ನಿನ್ನ ಕಣ್ಣ ಈ ಚಂಡಿ ಕಾಣದ್ರ ನಿಮ್ ನಿಮ್ ಭೂಮಿ ಮ್ಯಾಗ ಬದುಕುದಿಲ್ಲ ಯಪ್ಪ.
ಯಾಕ?
ಹಂಗಾಯ್ತು ನನಗ ಅವ್ನ ಹಿಂಗೈತದ.
ಓಹೋ ಹಂಗ.
ಅಡ್ರ ಸಪೋರ್ಟ್ ಇದ್ರಲ್ಲಪ್ಪ. ಇಲ್ಲಿ ಇಷ್ಟತನ ಏನಾಗೈತಿ ಏನ್ ಬಿಟ್ಟೈತಿ ನನಗೆ ಗೊತ್ತಿಲ್ಲ. ಇಷ್ಟತನ ಇಲ್ಲಿ ಆಗಿದ್ದ ಬೇರೆ ಏನ್ ಆಗುದ ಬೇರೆ. ಅವರ ನೀವು ಒಂದ್ ಅರ್ಧ ತಾಸು ಮುಖರಿ ನಡೀತೈತೆ.
ಯಾಕ್ ಮಕ್ಕೋಬೇಕು?
ನಮ್ಮ ಮಂದಿ ಬೇರೆ ಐತಿ. ಒಳ್ಳೆ ಗಂಡ ಮಕ್ಕಳು ಜಾಡ್ಸುದಟ್ಟ ನಮ್ ಕೆಲಸ.
ಜಾರ್ತು ನೋಡು ನಂಗಾರ.
ಸ್ಟಾರ್ಟ್ ರೆಡಿ ಹಾ ಜಾಡಿಸು.
ಎಬ್ಸು.
ನಮ್ಮ ಮಂದಿ ಎಬ್ಸಾರ ಬೇರೆ ಅದಾರ.
ಯಾರು?
ಅದ್ ಮಂದಿ ಬೇರೆ ಕೂತಿ ಎಬ್ಸಾರ ಸಂಬಂಧಿಕರ ಹೌದಿಲ್ಲ ನೀವು?
ಯಾಕಣ್ಣ?
ಅಣ್ಣ ಅನ್ನಬೇಡ, ನೀನ್ ಹೊಳ್ಳೆ ನೋಡುದಿಲ್ಲ ಅವ್ರು.
ಮತ್ತೇನ್ ಅನ್ಬೇಕು?
ಅಣ್ಣ ಅಂದೆ ಅಂದ್ರೆ ಅವ್ರು ಊರ್ ತುಂಬಾ ಪಾದಯಾತ್ರೆ ಹೋಗಾರ ಅವ್ರು.
ಯಾಕ?
ಮಾವ ಅನ್ನ ಯಪ್ಪ ಆರ್ ಎಕರೆ ಹೊಲ ಖರೀದಿ ತೊಗೊಂಡಳಕ್ಕೆ ನೀ ಅವ್ನು ಇನ್ನೊಂದು ಬೇ ಜೊಲ್ ವರ್ಷ ಆರ್ ತಿಂಗಳ ಅಲ್ಲಿ ಅಕ್ಕಿನ ಮಾಡತ್ತಿ ಕ್ಯಾಚ್ ದೇಕ ಅಲ್ಲಿ ನೋಡಬೇಡ ಹೋಗಾಕ ಸಪೋರ್ಟ್ ಇದ್ರಲ್ಲಪ್ಪ ಅಟ್ರು.
ಇಲ್ಲ ಇಲ್ಲ, ಅಲ್ಲಿ ನೋಡಿ ಬಿಡ, ಇಲ್ಲಿ ನೋಡಿ.
ಹಾ ಚಕ್ ಮಾಡ ಅಟ್ರು ಸಪೋರ್ಟ್ ಇದ್ರಲ್ಲ. ಸ್ಟಾರ್ಟ್ ಚಕ್. ಸಣ್ಣವರಿದ್ದ ಹಣ್ಣು ಕೊಡ್ತಾರ, ವಯಸ್ಸಿ ಬಂದ ಮ್ಯಾಗ ಹೆಣ್ಣು ಕೊಡ್ತಾರ. ಸಣ್ಣವರಿದ್ದ ಹಣ್ಣು ಕೊಡ್ತಾರ, ವಯಸ್ಸಿ ಬಂದ ಮ್ಯಾಗ ಹೆಣ್ಣು ಕೊಡ್ತಾರ. ಸತ್ತ ಮ್ಯಾಗ ನಮ್ಮ ಮಂದಿ ಎರಡ್ ಚಂದ ಮಣ್ಣು ಕೊಡಕ್ ಮ್ಯಾ ಐತ್ ಕುಂತಾರ ನೋಡದ.
ನಿಮ್ ಮರ್ಯಾದೆ ತೆಗಿತೇನ್ರಿ, ಅವಾಗ ಸಪೋರ್ಟ್ ಮಾಡ್ಬೇಡ್ರಿ ನೀವು.
ಏ ಅಕ್ಕಿ ಜೊತೆ ಸಪೋರ್ಟ್ ಮಾಡಾರದ್ರ ಸೀದಾ ಎಲ್ಲಾ ಮುಟ್ಟಕ್ ಹೋದಾಕ ನೋಡ.
ನೋಡ್ರಿ ಇಲ್ಲ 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 ಅಣ್ಣ, ಇಲ್ಲ.
ಅಟ್ರು ಸಪೋರ್ಟ್ ಇದ್ರಲ್ಲಪ್ಪ. ನಿಮ್ಮ ಅವ್ರ ನಿಮ್ ಪಗಾರ ಕೊಟ್ರಲ್ಲ ಇಲ್ಲಿ ಬರ್ಲಿ. ಹಂಗೆ ಚೆನ್ನಾಗಿ ಕಳೆದು ಹೋಗುದ್ರ ಹದಿನೈದು ರೂಪಾಯಿ ನೋಡ್ರಿ, ಎಂಟೆಂಟು ಸಾವಿರ ಹತ್ತು ಸಾವಿರ ಅದಾವ. ಸಪೋರ್ಟ್ ಇದ್ರ ಕಾಕ. ಸ್ಟಾರ್ಟ್ ಚಕ್ಕ. ನೀವು ಸಾಲಿ ಒಳಗ ಕಲ್ತಿರ್ರಿ ಅಪ್ಪ. ಈ ಊರ ಸಾಲಿ ಒಳಗ ಕಲ್ತಿಲ್ಲ.
ಸಾಲಿ ಒಳಗ ಕಲಿಬೇಕಾದ್ರೆ ಹತ್ತು ವರ್ಷ ಹೋಗತ್ತೆ. ನಾ ಬರೇ ನಿಮಗ್ ಒಂದ ನಿಮಿಷ ಕಲಿಸ್ತಾನ ಅಂತೀರಿ. Ready start. ಏ ಯಾಕೋ ಡಬಲ್ ಇಡ್ಬೇಡ, ಆಕಿ ಗಟ್ಟ ನನ್ಗೆ ಇಡ್ಬೇಡ. ಸ್ಟಾರ್ಟ್. ಚಕ್. ಹಳ್ಳಿ ಮೇಷ್ಟ್ರೇ ಹಳ್ಳಿ ಮೇಷ್ಟ್ರೇ ಪಾಠ ಮಾಡಿ ಬನ್ನಿ. ಆ ಅಟ್ ವಾಯ್ತ್ಲ ಅಂದ್ರು ಮಾರ ಗಣಮ ಕಿಮ್ಮತ್ ನಾಟ. ಆ ಆ ಈ ಊ ಎ ಎ ಎ ಓ ಓ ಓ ಅಂ ಆಹಾ. ಏ ಯಪ್ಪ ಜೊಲ್ ಓಡಿಸ್ಬೋದ. ಏ ನಾನೇನ ಗಡ್ಸುರನ ಅಲ್ಲಿ ಹೆಂಗ್ ಸಾಲಿದಾಳ ನನ್ನ ಕರ್ಮ. ಎರಡ್ ಚಲೋದ ಹಂಗ್ ರೂಪಾಯಿ ಏನ್ ಕಿಮ್ಮತ್ ಕೈ ಇರ್ತಾರ ಚಲೋದ ಗಂಟ ಅಂ ಆಹಾ.
ಅಂತ ಅವ್ರ
ಏನ್ ಬರೇ ಟೋಮವ ಅಲ್ಲಿ ಧ್ಯಾಚನೆ ಪ್ಯಾಂಟ್ ಐತೆ ಅನಿಸುತ್ತಿದೆ ಯಾಕೋ ಇದು ನೀನೇನೆ ನನ್ನ ಒಳೆಂದು ಮಾಯದ ಲೋಕದಿಂದ ನನಗಾಗಿ ಬಂದ ಒಳೆಂದು. ಜೈ ಮಂಗಳ ಜೈ ಮಣಪತಿ ಹರ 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 ಹರ. ಎಲ್ಲ ವಾಡಿದ ಹಾಲು ಕುಡ್ದು ಜೋಗಳ ಬಾಯಿ ಸಂತೆ ವಾಡಿದ ಹಾಲು ಕುಡ್ದು
ಏ ಬಾವ, ಅದೇನು ಎಲ್ಲವ ಆ ದೇವ್ರ ನಿಂಗೆ ಹಾಲು ಕುಡಿಸ್ತಾಳನ? ಹಾಲು ಕುಡ್ದಂದ್ರೆ ಏನದ?
ನಾವು ನೈಂಟಿ ಹೊಡೆದಿರ್ತದ ಹಾಕೊಂಡ್ ಚಡ್ಡಿ ಯಾರು ಇಲ್ಲ ಅಂತ ಎಲ್ಲ ಯಾರ ಡ್ಯಾಮ ಯಾರ
ಏ ಹಾಲು ಕುಡ್ದ ಅಂತಾರನದ? ಅದೇ ಯಾವಾಗ ನೋಡಿ ನೀ ದೇವ್ರ ಹಾಲು ಕುಡ್ಸಿದ್ದು?
ನಮ್ ನಮ್ಮ ಮಂದಿ ಕಟ್ಟ ಗೊತ್ತಾಕತ್ತಲ್ಲ ಅದು. ಹೌದಾ ಕಾಕ ಕರೆಕ್ಟ್ ಇದ್ರ ಯಾವ ಮುಚ್ಚರ್ಲಿ ಅವ್ನು ಹೆಚ್ಚಾಗೈತ ಅವ. ಹ್ಯಾಚನೆ ಬಿ ಹ್ಯಾಚೆ. ಹಾ ಏನ ಎಲ್ಲಾರು ಎಲ್ಲಾರು ಒಟ್ರು ನಮ್ಮ ಮಂದಿ ಒಟ್ರು ಸೈಲೆಂಟ್ ಒಟ್ರು ಸೈಲೆಂಟ್. ಹುಡುಗರ ಕೈಯಾಗ ಮೊಬೈಲ್ ಕೊಟ್ರಿ ಏನಾಕೈತೆ ನೋಡ ಅವ್ನ್ ಸನ್ನಿಲ್ ನೆನಪಕ ಅಂತ ನೋಡಂಗ. ಎಟ್ ವಯಸ್ಸು ನಿಂಗೆ ಕರ್ಮ. ಹುಡುಗರ ಕೈಯಾಗ ಮೊಬೈಲ್ ಕೊಟ್ರಿ ಏನಾಕೈತೆ ನಾ ಅಂತೀನಿ ಅವ್ನ್ ಸನ್ನಿಲ್ ನೆನಪಕ ಅಂತ ಅವಂಗ. ಏ ದಿನ ಪ್ರಜೆಲಿ ವಿಡಿಯೋ ನೋಡಬಲ್ ಮಕ್ಕೋತೀನಿ ರಾತ್ರಿ. ಹುಡುಗರ ಕೈಯಾಗ ಮೊಬೈಲ್ ಕೊಟ್ರೆ ಸ್ಕ್ರೀನ್ ಹಾಳಾಕೈತಿ, ಇಂಥ ಹುಡುಗಿಯರ ಕೈಯಾಗ ಮೊಬೈಲ್ ಕೊಟ್ರೆ ಇಪ್ಪತ್ತು ಹುಡುಗರ ಜೀವನ ಹಾಳಾಕೈತಿ. ಹೌದಲ್ಲ? ಜಾಡಿಸು ಡಿಸ್ಕೋ ಆಡಲಾಕು ಗಲ್ಲು ಗಲ್ಲು ಗೆಜ್ಜೆ ಕಟ್ಟಿನಿ, ಲಕ್ಸು ಸೋಪು ಹಾಕಿ ಜಳಕ ಮಾಡಿ ಜಸ್ಟ್ ಬಂದೀನಿ. ಯವ್ವ ನೀ ಲಕ್ಸರ ಹಚ್ಚು ಡವರ್ ಹಚ್ಚ, ಮೊದಲು ಬಚ್ಚಲಾಗಿ ಚಿಲ್ಕ ಹಾಕೊಂಡ್ ಜಳಕ ಮಾಡೋದು ಫಸ್ಟ್ ಕಲಿ.
ಆ ಬಚ್ಚಲಕ್ಕ ಚಿಲ್ಕ ಹಾಕ್ಸದ್ ಕಲಿ ಮೊದಲು.
ನಮ್ ನಮ್ ಬಚ್ಚಲ ಅದಕ್ ಬೇಕಪ್ಪ, ಚಿಲಕರಿ ಅದಕ್ ಬೇಕಾ, ಬಚ್ಚಲ ಅದಕ್ ಬೇಕಾ?
ಎದಕ್ಕೈತಿ ಮತ್ ಯಾಕನಾಗತಿ?
ನಾನಾತ ನಮ್ಮ ಮಂದಿ ಅನ್ನೋ ಪದ್ಧತಿ ಅದ.
ಆ ನಾನು ಹೊಡಿ
ಅಣ್ಣ ಚೆಕ್ ಮಾಡು, ನನ್ನ ಇಂಪಾರ್ಟೆಂಟ್ ಐತಿ ಅಣ್ಣ, ದಯವಿಟ್ಟು ಅಟ್ರು ಸೈಲೆಂಟ. ಸ್ವಂತ ನಮ್ಮ ಅವ್ವನ ಗಂಡ ಹಾಡ ಬರ್ತಾನ ಅಂದ್ರ ನಮ್ಮ ಅಪ್ಪ ನಾ ಹಾಡ ಹಾಡ್ತೇನೆ, ನಾ ಹಾಡ ಹಾಡಿದಕ್ಕೆ ಇವ್ರು ಡ್ಯಾನ್ಸ್ ಮಾಡ್ಬೇಕು, ಇವ್ರು ಹಾಡ ಹಾಡ್ಬೇಕು, ಸಪೋರ್ಟ್ ಇದ್ರಲ್ಲ ಅಟ್ರು.
ನನ್ನ ಅಷ್ಟು ಪಗಾರ ನಿಮ್ಗೆ ಬಿಟ್ಟು ಕೊಡ್ತೀನಿ, ಸಪೋರ್ಟ್ ಇದ್ರಲ್ಲ. ಓಕೆ, ನಮ್ಮ ಅವನ್ ಗಂಡ ಬರ್ದಾನ ಹಾಡ, ನಾ ಹಾಡ ಹಾಡ್ತಾನ, ಹಾಡ ಹಾಡಿದ್ವ್ರು ಹಾಡ ಹಾಡ್ಬೇಕ. Ready?
Ready.
Dance ready? Start. Sir ಒಂದ್ ನಿಮಿಷ ಬರ್ರಿ, ಹಾಡ ಹಚ್ಚಿ ಬರ್ರಿ ಅಪ್ಪ, ಹಾಡ ಹಚ್ಚ ಹಾಡ. ನೀ ಕೈಯ ಹಿಡ್ಕೊರ ಮಮ್ಮ, ಹಂಗೈತಲ್ಲ ನಮ್ದು ಹವಾ ಐತಿ.
ಅಚ್ಚಾರೊಬ್ರು ತೆಗಿಯೋರೊಬ್ರು. ಎಲ್ಲಿಂದ ಬರ್ತಾವ ಇವೆಲ್ಲ?
ಹಾ, ಫಸ್ಟ್ ಸಾಂಗ್. ಏ ಇಂಪಾರ್ಟೆಂಟ್ ಐತೆ, ನಮ್ಮ ಅವ್ವನ ಗಂಡ ಬರ್ತಾನ ಗಪ್ಪ ಹಾಡದನ. ಈ ಹಾಡನ ಅಣ್ಣ ಇಷ್ಟೊತ್ತನ ಎಲ್ಲ ಹಾಡು ಕೇಳಿರಣ, ಈ ಹಾಡು ಬಾಳ ಇಂಪಾರ್ಟೆಂಟ್ ಐತಿ, ನಮ್ಮ ಅವ್ವನ ಗಂಡ ಬರ್ತಾನ, ನಾ ಹಾಡ ಹಾಡಿರ್ತೀವ್ರು ಹಾಡ ಹಾಡ್ಬೇಕು, ಸಪೋರ್ಟ್ ಇದ್ರಲ್ಲ.
ಟ್ಯೂನಿಂಗ್ ಯಾರು ನಿಮ್ಮ ಅಪ್ಪ ಮಾಡ್ಯಾನ?
ನಮ್ಮ ಅಪ್ಪ ತ್ರಿಬಲ್ ಎಕ್ಸ್ ರಮ್ ಮಾಡೈತ ಅದನ್ನ.
ಹಾ ಹಾ.
ಓಕೆ. ಏ ಅಪ್ಪ, ಏ ಅಲ್ಲಿ ನೋಡು, ಅಲ್ಲಿ ಅಲ್ಲಿ ಸ್ಟಾರ್ಟ್. One two three. ಬಂದ್ ಬಂದ್ ಬಂದ್. ಈ ಹಾಡ್ರಿ ನಿಮ್ಮ ಅವ್ರು
ಅಣ್ಣಂದ್ ಇದು ಒಂದೇ ಉದ್ರಿದೆ ಅಂತ ಅನ್ಕೊಂಡಿದ್ದು, ಓಸು ತಲೆಗೆಲ್ಲ ಉದ್ರೆ ಅಣ್ಣ. ಅಣ್ಣ ಏ ಅಣ್ಣ, ಈ ಸಾಂಗ್ ಏ ಈ ಸಾಂಗ್ ಹೆಂಗೈತಿ ಗೊತ್ತನ?
ಹಾಡ ಬರಬರ ಐತ್ಲೋ ಕಾಕ, ಹಾಡು ಬರಬರ ಐತ ಸಾಂಗ್
ಅರ್ಜೆಂಟೀನಾಗ ಬಂದಾಗ ತಿನಿಕ್ ತಿನಿಕ್ ಕುಂತಿರ್ತೀಯಲ್ಲ ಹಂಗೈತಿ.
ಅರ್ಜೆಂಟ್
ಅರ್ಜೆಂಟೀನಾಗ ಬಂದಾಗ ತಿನಿಕ್ ಕುಂತಿರ್ತೀಯಲ್ಲ ಹಂಗೈತಿ.
ನಮ್ಮ ಹಂಗ ಅನ್ಸೋದಿಲ್ಲ. ಏ ಮಾವನ್ ಸಪೋರ್ಟ್ ಇಲ್ಲ ನೀ, ಅವ್ನ್ ಇಮ್ಮಲ್ ತಿನ್ಸಿರೋ ಕಣ್ಣ ಕಣ್ಣದಲ್ಲಿ ಕೇಸರಿ ಆಗೈತಲ್ಲ ಅಪ್ಪ ನಿನ್ನ ಬಾಯಿ. ಏ ಅಪ್ಪ, ಈ ಹಾಡಿ ಹಾಡ ಹಾಡ್ಬೇಕು ಅವ್ರು ಕರೆಕ್ಟ್ ಐತಲ್ಲ, ಮತ್ತೆ ಪಗಾರ ಕೊಟ್ರಲ್ಲ ಅವ್ರಿಗೆ. ಹಾಡ ಹಾಡ್ಬಾಯ ನಾವು ಕಣ್ಣ ಕಣ್ಣ ಯಾರನ್ನೇ ಹಾಡ್ತೆ?
ಆಡ ಆಡಿದ್ರೆ ಚಲೋ ಇರಲ್ಲ. ನಮ್ ಪೂಜೆ ಡ್ಯಾನ್ಸ್ ಮಾಡ್ತಾಳ ನೋಡಿ, ಈಗ ಹೆಂಗ್ ಮಾಡ್ತಾಳ ಬೆಂಕಿ.
ಹಾ, ಇವ್ರೇನೋ ಡ್ಯಾನ್ಸ್ ಮಾಡ್ತಾರ ಒಂದ್ಸಲ ಜೋರ ಚಪ್ಪಾಳೆ ಚಪ್ಪಾಳೆ ಬಾರ್ಸೋ ಕಾಕ.
ನಾವು ಏಯ್ ನಾವ್ ಹೆಣ್ಮಕ್ಳು ಅಂದ್ರೆ ಏನ್ ಅನ್ಕೊಂಡಿ ನೋಡಿ, ಹೆಣ್ಮಕ್ಳ ಪವರ್ ನೋಡಿ ಈಗ.
ಹೆಣ್ಮಕ್ಳ ಪವರ್ ಇಂಪಾರ್ಟೆಂಟ್ ಐತೆ, ಅವ್ರು ಡ್ಯಾನ್ಸ್ ಮಾಡ್ತಾರಂತ. ಓಕೆ ಸ್ಟಾರ್ಟ್.
ಓಕೆ.
ಹಾ, ಬಂದ್ ಮಾಡಿ, ಬೆಟ್ಟಿ ಬಡ್ದ ಬಂದ್ ಮಾಡಿ. ಯಾರ ನಾಲ್ಕು ಮಂದಿ ಐತೆ.
ಏ ಸೂಪರ್ ಪೂಜಾ, ಬೆಂಕಿ ಕಣ ನೀವು, ಬೆಂಕಿ ಮಾಮೂಲಾದಿ.
ಬರ್ರಿ ಅಕ್ಕಾರ ಬರ್ರಿ, ಗ್ಯಾಸ ಒಲಿ ರಿಪೇರಿ ಮಾಡಾರ ಬಂದಾರಿ.
ಅದೇ ರೀತಿ ಕೂದಲ ಭಿನ್ನ ಮಾರೋರು ಬಂದರ್ರಿ.
ಅದಕ್ಕೆ ಹೇಳ್ದಾಗ ಏ ಎಲ್ಲಾರು ನಮ್ಮ ಮಂದಿ ವಾವ್ ಅನ್ಬೇಕಾ, ಅಟ್ರು ವಾವ್ ಅನ್ಬೇಕ. ಅವಳೊಬ್ಳು ಸ್ವಪ್ನ ಸುಂದರಿ. ನೀ ಸಂಬಂಧಿಕರು ಹೌದಲ್ಲ? ಹಂಗಾರ ಹೋಗ್ಬಿಡ್ರಿ, ಕರೆಂಟ್ ಹಿಡ್ಕೊರದನ್ನ. ಅವಳೊಬ್ಳು ಸ್ವಪ್ನ ಸುಂದರಿ.
ನಡೆದರೆ ನಾಟ್ಯ ಮಯೂರಿ, ಊರ ಮಧ್ಯದಲ್ಲಿ ನಡೆದಳಾ ನಾರಿ, ಕೂಗಿ ಕರೆದಳು ನಾರಿ ವಯ್ಯಾರಿ ಏನಂತ, ಸೂಜಿ ದಾರ ಕೂದ್ಲ ಪಿನ್ ಅದಾವೇನ್ರಿ ಅವು?
ಸ್ಟೋ ಗ್ಯಾಸ್ ಒಲಿ ರಿಪೇರಿ ಮಾಡಾರ್ ಬಂದಾರ ನೋಡ್ರ.
ಹಾ ಬರ್ರಿ ಬರ್ರಿ, ಹತ್ತು ರೂಪಾಯಿ ಹದಿನೇಳು ಸಾಮಾನ ಕೊಡಾರ ಬಂದಾರ್ರಿ.
ಸಣ್ಣ ಗುರಿ ಆತೈತ್ರಿ, ತೂತ್ ಬಿದ್ದೈತ್ರಿ.
ಏನ್ ತೂತ್ ಬಿದ್ದೈತಲ್ಲ ಯಪ್ಪ? ಏ ಈ ಹಾಡ್ ಬಿಡಪ್ಪ, ಇನ್ನೊಂದು ಇಂಪ ಇಂಪ ಎಲ್ಲಾರು ಭಜನೆ ಪದ ಕೇಳ್ರಿ ಅಪ್ಪ, ಭಜನೆ ಪದ ಕೇಳಿ ಊರಾರ ಮಂದಿ.
ಓ ಒಲಿಗ.
ಈಗ ಈ ಭಜನೆ ಪದ ಹಾಡು ಹಾಡ್ತಾರೆ, ಈ ಹಾಡು ಹಾಡ್ತಾರೆ ನೋಡು, ಚೆಕ್ ಕೊಡು ನೆಕ್ಸ್ಟ್ ಸಾಂಗ್. ಹಾ ಸರ್, ಹಾ ಇದಲ್ಲಪ್ಪ ಭಜನೆ ಬಾ. ಓಕೆ ನೆಕ್ಸ್ಟ್ ಸಾಂಗ್ ಭಜನೆ ಪದ start. One two three music start.
ಇದು ಹೆಂಗಿತ್ತು ಗೊತ್ತನ? ಕೋಳಿ ತತ್ತಿಟ್ಟಂಗಿತ್ತು.
ಇಲ್ಲಿ ಹುಂಜ ತತ್ತಿಡ್ತಾರೆ ಕಪ್ಪ, ಇನ್ನೊಂದು ಐದು ನಿಮಿಷ ತಡಿ.
ಅದು ಹುಂಜು ತರ ಕಾಣತೈತೆ ಅದು.
ಹಾಕ ಏ dance come on everybody student of the college. ನಿಮ್ಮ ಅವ್ನ ಕಟರಂಡಿ ಹಾಡ
ಏ, ನಿಮ್ಮ ಅವ್ನು ಒಳಿದಂಡಿ ಕೇಳಿಲ್ಲ
ನಮ್ಮ ನಮ್ಮ ಮನುಷ್ಯರ ಗುಟ್ಟಲ್ಲ ಅವ ಹಾಡ ಹಚ್ಚಪ್ಪ.
ಆ, ಇವು ಇವು
ಹಾ ಸ್ಟಾರ್ಟ್ ಸಾಂಗ್ ಸ್ಟಾರ್ಟ್. ಅಬ್ಬಾ ಬಂದ್ ಮಾಡಿದೆ ಅದ್ರಿ ನಿಮ್ಮ ಮನುಷ್ಯರ ಮಗ ಇದಿಲ್ಲ, ಆಯ್ಕೆಲ್ಲ ಬಿಟ್ಟು ಆಧಾರ್ ಕಾರ್ಡ್ ಮ್ಯಾಗ ಕಾಲಿಟ್ಟಾಳ. ಏನ ನಿಮ್ಮ ಮನೆ ಹೆಂಡತಿ ಮಕ್ಕಳು ಅದಾರ ನನಗ ಗತಿ ಬಡ್ದಿ ಯಾವನಾರ ಕಾದೇಕರ ಹ್ಯಾಚ್ ದೇಕ್ ತಾಯಿ. ಏ ಅಲ್ಲಿ ನೋಡ ಬರೀ ನಿಮಗೆ ಹೆಣ್ಮಕ್ಳ ಪಗಾರ ಕೊಟ್ರು ಹ್ಯಾಚ್ ದೇಕ. ಏನು ಪಂಢರಪುರ ಪಿಂಡ್ರಿ ಮಗನ ಯಪ್ಪ, ಈ ಹಾಡು ಬ್ಯಾಡಗಪ್ಪ ಯಪ್ಪ. ಅವ್ನ್ ವರ್ಷ ಜೊಲ್ ವರ್ಷ ಅವ್ನು. ಇನ್ನೊಂದು ಇಂಪಾರ್ಟೆಂಟ್ ಸಾಂಗ್ ಐತಿ. ನಾ ಈ ಹಾಡ್ನಾಗ ಹೋಗಿ ಯಾರು ಕಿಸ್ ಕೊಡ್ದಲ್ಲ ಹಂಗ ಹೋಗಿ ಕಿಸ್ ಕೊಡ್ಬೇಕ. ಅವ್ನ ಎಷ್ಟು ಬರ್ಗೆಟ್ಟ ನೋಡ ಅವ್ನು. Song next song. ಏ ಲತ್ತಿ ಏ ತಡ್ರಿ, ಕಿಸ್ ಇನ್ನ ಇನ್ನ ಡಿಸಿಷನ್ ನಡ್ದೈತಿ. ಕಿಸ್ ಕೊಡ್ಬೇಕ ಹೋಗ್ಯ. ಓಕೆ ಸಾಂಗ್ ಅಣ್ಣ, ಸಾಂಗ್ ಪ್ಲೇ ಸ್ಟಾರ್ಟ್. ಹಾ
ಏ ಏ, ಏನ್ ಮಾಡತ್ತಿ ಏನ್ ಮಾಡತ್ತಿ?
ಬಂದ್ ಮಾಡ್ಲಿ. ಎಟ್ ಬರ್ಗೆಟ್ಟು ಕಾಕ
ಯಪ್ಪ ಸತ್ತವ.
ಅಲ್ಲ, ನಾ ಗಾಡಿ ಸೋಮಾವ ಅಲ್ಲ, ಅವ್ ಕಿಸ್ ಕೊಡೋ ಗಲಾನ ಕಡ್ದವ.
ಇಲ್ಲ, ಆಧಾರ್ ಕಾರ್ಡ್ ತಗೊಳಕ್ ಹೋಗ್ಯಾನವ.
ಇರುವ ಮೂರ ಅಲ್ಲದ ಅದು ಯಪ್ಪ ನೀನು. ಅಲ್ಲ ಕಿಸ್ ಕೊಡೋದು ಗಲ ಕಡ್ದ ನೋಡಿಲ್ಲಿ. ಹಾ ಅಣ್ಣ ಬಾಯಿ ತುಕ್ಕೊಂಡ್ ಈಗ ಕುಂತಾನ, ಈ ಹಾಡಿ ಡ್ಯಾನ್ಸ್ ಮಾಡ್ಬೇಕ ಅಣ್ಣ. ಓಕೆ ಇಲ್ಲಿ ನೋಡಿ, ಇಲ್ಲಿ ನೋಡ. ಹಾ ಸ್ಟಾರ್ಟ್ ಸಾಂಗ್ ಪ್ಲೇ. ಹಾ ಡ್ಯಾನ್ಸ್.
ಪಾ ಬಾಯ್ ಅಲ್ಲಿ ಕುಂಕೊಂತ ನಾವು.
ನೋಡ, ನಾವು ಚಾಲೆಂಜ್ ಒಳಗ್ ಗೆದ್ವಿ.
ಅಲ್ಲ ಅಲ್ಲ, ಚಾಲೆಂಜ್ ಅಲ್ಲ, ಹೋಗಿ ಯಾರು ಕಿಸ್ ಕೊಟ್ಟನ ಅವ್ನ್ ಕೊಟ್ಟನ, ಆ ಬಾಯ್ ತೆಗ್ದಾನ ಅಲ್ಲಿ.
ನೀ ಯಾರಿಗೆ ಕೊಟ್ಟಿ? ಗಣಮ ಕೊಟ್ಟಿ. ಯಾಕೆ ಅದೇ ರೀತಿ ಹೆಣ್ಮಕ್ಳು ಬಂದ್ ಕೊಟ್ಟಳ?
ನಾ ಹೋಗಿ ಯಾರು ಕಿಸ್ ಕೊಡ್ತಾನ ಹಂಗ ಹೋಗಿ ಕಿಸ್ ಕೊಡ. ನಾನು ಹೌದಲ್ಲ ಕಾಕ? ಕರೆಕ್ಟ್ ಐತಲ್ಲ? ಜಲ್ ವರ್ಷ ಮಾವ ಅದನ್ನ ಅವ ಕ್ಯಾಚ್ ದೇಕ್ರೆ ಮಾತಾಡಟ.
ನೋಡಿಲಿ, ನಂದ್ ಹೋಗಿ ಲಿಫ್ಟಿಗೆಲ್ಲ ಬಡ್ಕೊಂಡ್ ಬಂದಿ, ಆ ಅಣ್ಣನ್ ಮುಖಕ್ಕೆ ಹಚ್ಚಿ ನೋಡು.
ಲಿಫ್ಟ್ ಖಾಲಿ ಅವ ಗಾಡಿಗೆ ಹಚ್ಚಿ ಸುಣ್ಣ ಅದ.
ಯಾ ಗಾಡಿಗೆ ಹಚ್ಚ ಸುಣ್ಣ?
ಅಣ್ಣ ಸಪೋರ್ಟ್ ಇದ್ರ ಬಾಯ್. ತಡಿ, ನಮ್ಮ ತಾಯಂದ್ರ ಕಡೆ ಒಂದ್ಸಲ ಜೋರ ಚಪ್ಪಾಳ ಬರ್ಸಕಚ್ಚ. ನಿಮ್ ಸೋಂಡ್ ಹೆಚ್ಚ ಬರ್ತ, ನಮ್ ಸೋಂಡ್ ಚಾಕ ಸ್ಟಾರ್ಟ್. ಏ ಅವ್ನ್ ಮುಚ್ಚರ್ಲಿ, ಅವ್ ಹೆಚ್ಚಾತ್ ನೋಡಲ್ಲ. ಓಕೆನಾ? ಎಲ್ಲರೂ ಹೃದಯ ಪೂರ್ವಕ ಇನ್ನೊಂದ್ಸಲ ಹೊಳೆ ಬರ್ರಿ, ಬೇಡಪ್ಪ. ಸಪೋರ್ಟ್ ಇದ್ರಲ್ಲ? ಓಕೆ, ಎಲ್ಲರೂ ಹೃದಯ ಪೂರ್ವಕ ಕಿತ್ತು ಕಿತ್ತ.
Hello hello,
Thank you.
Okay, ತುಂಬಾ ಧನ್ಯವಾದಗಳು.
thank you, thank you so much.
ಹಾಸ್ಯದ ಜಲಕ ನೋಡಿದ್ರಿ. ಆ, ನಮ್ಮ ಎಲ್ಲ.